Agni, forever on fire.
ಇದೀಗ ನಮ್ಮೊಂದಿಗೆ ಆಹಾರ ತಜ್ಞರಾಗಿರ್ತಕ್ಕಂಥ ಕೀರ್ತಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಕೀರ್ತಿ ಅವರೇ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಕೀರ್ತಿ ಹಿರಿಸಾವೇನಾ ಕಿರಿಸಾವೇನಾ?
ಕಿರಿಸಾವೆ.
ಕಿರಿಸಾವೆ, ಕಿರಿಸಾವೆ. ಫೈನ್ ಫೈನ್. ಸ್ವಲ್ಪ ಕನ್ಫ್ಯೂಸ್ ಅದಕ್ಕೆ ಕೇಳಿಬಿಟ್ಟೆ ನಾನು ನಿಮ್ಮನ್ನು. ಸೊ ಇದೀಗ ನನ್ನ ಪ್ರಶ್ನೆ ಇಷ್ಟೇ, ಈಗ tirupati laddu ವಿಚಾರದಲ್ಲಿ ಮೇಡಮ್, ನಾವು ಯಾವತ್ತಿಗೂ ಇಂಥ ಒಂದು ಆರೋಪವನ್ನು ತಲತಲಾಂತರಗಳಾದಿಯಾಗಿ ನಾವು ಕೇಳಿರಲಿಲ್ಲ ಮೇಡಮ್. ಯಾಕಂದರೆ ಅಷ್ಟು ಒಂಥರ ನಂಬಿಕೆ ನಮಗೆ, ತಿರುಪತಿಲಿ ಇಂಥದ್ದೇನಾದ್ರು ಆಗಕ್ಕೆ ಸಾಧ್ಯನಾ ಅಂತೇಳಿ ಒಂಥರ ನಂಬಿಕೆ, ಅದು ಚಾನ್ಸೇ ಇಲ್ಲ ಅಂತ. ಯಾರೂ ಕೂಡ ಹೋಗಿ tirupati laddu ತಗೊಂಡು ಹೋಗಿ ಲ್ಯಾಬ್ಗೆ ಟೆಸ್ಟ್ ಕೊಟ್ಬಿಟ್ಟು ನಾವು ಯಾವತ್ತೂ ತಿಂದಿಲ್ಲ, ಕಣ್ಣಿಗೆ ಒತ್ಕೊಂಡು ತಿಂದೇ ನಮ್ಗೆ ಅಭ್ಯಾಸ ಇರೋದು ಅಲ್ವಾ? ಸೊ ಇಂಥ ಲಡ್ಡುವಿನಲ್ಲಿ ಇಂಥ ಅಂಶಗಳು ಬಳಸಿದ್ದಾರೆ ಎಂದಾಗ ಇದು ನಾವು ಇದನ್ನು ನಂಬಲಿಕ್ಕೆ ಇರ್ತಕ್ಕಂಥ ಆಧಾರಗಳು ಅಂದಾಗ ಒಂದು ಲ್ಯಾಬ್ಗೆ ರಿಪೋರ್ಟ್ ಕಳಿಸಿದ್ರಂತೆ ಮೇಡಮ್. ಮೀನಿನ ಎಣ್ಣೆ ಪತ್ತೆ ಆಗುತ್ತೆ, ಅದರಲ್ಲಿ ಹಂದಿದ ಕೊಬ್ಬು ಪತ್ತೆ ಆಗುತ್ತೆ, ದನದ ಕೊಬ್ಬು ಪತ್ತೆ ಆಗುತ್ತೆ. ಇಷ್ಟು ಹೇಳಿಬಿಟ್ರೆ ಸಾಕು ಮೇಡಮ್, ಉಳಿದಂಥ ವಿವರಗಳು ಅನಗತ್ಯ. ಯಾಕೆಂದರೆ ಯಾವ ಶ್ರದ್ಧಾ ಕೇಂದ್ರಗಳಲ್ಲಿ ನಾವು ಈ ಥರದ್ದೇನೋ ಕೊಬ್ಬು ಬಳಸ್ಬಿಟ್ಟು ಇದನ್ನ ಯಾಕಪ್ಪ ಮಾಡಬೇಕಾಗಿತ್ತು ಅಂತ ವಿಷಯ ಬಂದಾಗಲೇ ಒಂಥರ ಗಾಬರಿ ಆಗ್ಬಿಡ್ತಾರೆ. ಹೇಗೆ ಮೇಡಮ್ ಇದು, ವೈ ಅಂತ ನನ್ನ ಪ್ರಶ್ನೆ.
ಈ ವಿಷಯ ಕಿವಿಗೆ ಮುಟ್ಟಾಗಿಂದನೂ ನನಗೂ ತುಂಬಾ ಗಾಬರಿ ಆಗೋಗಿದೆ. ಈ ಸ್ಟ್ಯಾಂಡರ್ಡ್ ಆಫ್ ಫುಡ್ ಅಲ್ಲಿ ನಾವು ಎಲ್ಲಿ ನಿಲ್ತಾ ಇದೀವಿ ಅನ್ನೋದೇನೆ ಒಂದು ದೊಡ್ಡ ಆತಂಕದ ಪ್ರಶ್ನೆ ಉಂಟಾಗ್ಬಿಟ್ಟಿದೆ. ಸೊ ತಿರುಪತಿ ಅಂತ ಒಂದು ಶ್ರೇಷ್ಠವಾದ ಜಾಗದಲ್ಲೇನೆ ಅಡಲ್ಟ್ರೇಷನ್ ಆಗ್ತಾ ಇದೆ ಅಂದ್ರೆ ನಾವು ಸಾಮಾನ್ಯವಾಗಿ ಬಳಸುವಂತ ಆಹಾರ ಪದಾರ್ಥಗಳಲ್ಲಿ ಇನ್ನೆಷ್ಟರ ಮಟ್ಟಿಗೆ ಅಡಲ್ಟ್ರೇಷನ್ ಕಂಡು ಬರ್ಬೋದು ಅನ್ನೋದು ಒಂದು ದೊಡ್ಡ ಆಘಾತಕರವಾದ ವಿಷಯ. ಸೊ ಈ ತಿರುಪತಿ ಲಡ್ಡುನಲ್ಲೇನೆ ಫ್ಯಾಟ್ ದಲ್ಲಿ ಅಡಲ್ಟ್ರೇಷನ್ ಆಗಿದೆ ಅಂತ ಅಂದ್ರೆ ಖಂಡಿತ ಫ್ಯಾಟ್ ಅಲ್ಲಿ ಎರಡು ರೀತಿ ಇರುತ್ತೆ, ಒಂದು ಸ್ಯಾಚುರೇಟೆಡ್ ಮತ್ತೆ ಒಂದು ಅನ್ಸ್ಯಾಚುರೇಟೆಡ್ ಅಂತ. ಈ ಸ್ಯಾಚುರೇಟೆಡ್ ಎಲ್ಲ ಬೀಫ್ ಇಂದ ಆಗಿರ್ಬೋದು, ಇಲ್ಲ ಪಿಗ್ ಫ್ಯಾಟ್ ಇಂದ ಆಗಿರ್ಬೋದು, ಅನಿಮಲ್ ಫ್ಯಾಟ್ ಯೂಸೇಜ್ ಇಂದ ಆಗುವಂತ ಸ್ಯಾಚುರೇಟೆಡ್ ಫ್ಯಾಟ್ಸ್ ಗಳು. ಈ ಸ್ಯಾಚುರೇಟೆಡ್ ಫ್ಯಾಟ್ಸ್ ನ ಸಾಧ್ಯವಾದಷ್ಟು ರುಚಿ ಹೆಚ್ಚಿಸೋಕೆ, ಇಲ್ಲ ಅಂದ್ರೆ ಅದು ಪಾಕ ಅಂತ ಏನ್ ಹೇಳ್ತೀವಿ ಅದು ಸ್ವಲ್ಪ ಗಟ್ಟಿ ಬರೋದಕ್ಕೆ, ಮತ್ತೆ ಅದು ಫ್ಲೇವರಿಂಗ್ ಏಜೆಂಟ್ ನ ಜಾಸ್ತಿ ಮಾಡ್ಲಿಕ್ಕೆ ಈ ತರ ನಲ್ಲಿ ಯೂಸ್ ಮಾಡೋದು ಕಂಡ್ ಬರ್ತಾ ಇರುತ್ತೆ ಯೂಶಲಿ. ಬಟ್ ಆದ್ರೆ ತಿರುಪತಿ ಅಂತ ಒಂದು ದೊಡ್ಡ ಕ್ಷೇತ್ರದಲ್ಲಿ ಆ ನಂಬಿಕೆ, ಆ ಜನರಲ್ಲಿ ತಿರುಪತಿ ಅಂದ್ರೇನೆ ಒಂದ್ ದೊಡ್ಡ ಒಂಥರ ಸಂಬಂಧನೇ ಅದು ಒಂಥರ ಬೇರೆ ಇರುತ್ತೆ. ಸೊ ಅಂತ ಜಾಗದಲ್ಲೂ ಈ ಮಟ್ಟಕ್ಕೆ ಅಡಲ್ಟ್ರೇಷನ್ ಆಗಿದೆ ಅಂತ ಅಂದ್ರೆ ನಿಜವಾಗ್ಲೂ ಆತಂಕಕಾರಕ ವಿಷಯನೇ ಇದು.
ಮೇಡಮ್, ಯಾರು ಹೋದ್ರು ಬರೀ ಕೈನಲ್ಲಿ ಬರಲ್ಲ ಮೇಡಮ್. ಯಾರಾದರೂ ತಿರುಪತಿಗೆ ಹೋಗಿ ಬಂದ್ರ ಅಂತ ಕೇಳಿದ್ರೆ ಲಡ್ಡು ಎಲ್ಲಿ ಅಂತ ಕೇಳ್ತಾರೆ ಮೇಡಮ್. ಅಂದರೆ ತಿರುಪತಿ ಅಂದ್ರೆ ಲಡ್ಡು, ಲಡ್ಡು ಅಂದ್ರೆ ತಿರುಪತಿ ಅಂತ. ಅಷ್ಟರ ಮಟ್ಟಿಗೆ ಆ ಎರಡು ಪದಗಳ ನಡುವೆ ಅವಿನಾಭಾವ ಸಂಬಂಧ, ಅದು ಪ್ರತೀತಿ ನಡ್ಕೊಂಡು ಬಂದಿರೋದೇ ಹಾಗೆ. ಅವಶ್ಯಕತೆಗಳು ಮೇಡಮ್, ಅದೇನೋ ಲಡ್ಡು ಗಟ್ಟಿ ಆಗಬೇಕು ಅಂತೇನೋ ಯಾವುದೋ ಕೊಬ್ಬನ್ನು ಬಳಸಿದ್ದಾರೆ ಅಂತಾರೆ. ಇದನ್ನ ಈಗ ಯೂಶುವಲ್ ಆಗಿ ಏನು ಹೇಳ್ತಾರೆ, ಆ ಟೇಸ್ಟ್ ಯುನೀಕ್ ಟೇಸ್ಟ್ ಅಂತ ಹೇಳಿ. ಒಬ್ಬ ಕಾಮನ್ ಮ್ಯಾನ್ಗೆ ಶ್ರದ್ಧೆಯಿಂದಾನೋ ಭಕ್ತಿ ತಿಂದುಬಿಡ್ತಾನ ಅವನು, ಕೊಟ್ಟ ತಕ್ಷಣ ತಿಂದುಬಿಡ್ತಾನೆ ಮೇಡಮ್ ಅವನು. ಏ ಹಂಗೆ ಇದೆ ಹಂಗೆ ಇದೆ ಅಂತ ಅಂದ್ಕೋತಾನೆ, ಆದ್ರೂ ಮೊದಲಷ್ಟು ರುಚಿ ಇಲ್ಲ ಬಿಡ್ರಿ ಅಂತ ಕೆಲವರು ಹೇಳ್ತಾರೆ. ಒಬ್ಬ common man without going any laboratory ಹೆಂಗೆ ಅವನು ಪತ್ತೆ ಹಚ್ಚೋದು ಹೇಗೆ ಅಂತ, ಈ ಥರದ ವ್ಯತ್ಯಾಸಗಳನ್ನು ಅಂತ?
ಸರ್, ಖಂಡಿತ ಸಾಧ್ಯ ಇಲ್ಲ. ಕಾಮನ್ ಪೀಪಲ್ಗೆ ಆ ಟೇಸ್ಟ್ ಒಂದನೇ ಗುರ್ತಿಡ್ತಿ ಒಂದ್ ಹಂತಕ್ಕೆ ನಾವು ಟೇಸ್ಟ್ ಅಲ್ಲಿ ರುಚಿನಲ್ಲಿ ವ್ಯತ್ಯಾಸ ಕಂಡು ಬರ್ತಿದೆ ಅಂತ ನಾವ್ ಹೇಳ್ಬೋದ್ ಅಷ್ಟೇ ಹೊರತುನು ಒಬ್ಬ ಸಾಮಾನ್ಯ ಪ್ರಜೆ ಯಾವುದೇ ಒಂದು ಆಹಾರನ ತಿಂದಾಗ ಆ ಕೊಬ್ಬು ಏನ್ ಉಪಯೋಗಿಸಿರ್ತಾರೆ, ಅಕಸ್ಮಾತ್ ಅದು ಹಾಳಾಗಿದ್ದು ಲಡ್ಡುನಲ್ಲಿ ಬಳಸಿದಾಗ ಅದೊಂಥರ ಬೇರೆ ರುಚಿ ಬರುತ್ತೆ. ಆ ರುಚಿನಲ್ಲಿ ಏರುಪೇರು ಆದಾಗ ಬೇಕಾದ್ರೆ ಇದು ಕೆಟ್ಟ ಪದಾರ್ಥ ಇದೆ, ಹಾಳಾಗಿದೆ, ಇಲ್ಲ ಏನೋ ವಸ್ತು ಬಳಸಿರೋದ್ರಲ್ಲಿ ವ್ಯತ್ಯಾಸ ಆಗಿದೆ ಅಂತ ಒಂದು ಮಟ್ಟಕ್ಕೆ ನಾವು ಹೇಳ್ಬೋದು ಅಷ್ಟೇ ಹೊರತು, ಬಟ್ ತಿರುಪತಿ ಲಡ್ಡುನಲ್ಲಿ ನಾವು ಪ್ರತಿ ಸಲ ಯಾರೇ ಹೋದ್ರುನು ತಂದು ಕೊಟ್ಟಾಗ ಅದ್ ಒಂದ್ ಚೂರ್ ತಿಂದ್ರುನು ಅದ್ ಒಂಥರ ನಮ್ಮ ಫ್ಲೇವರ್ ಏನಂತಾರೆ, ಟೇಸ್ಟ್ ಬಡ್ಸ್ ನೆಲ್ಲ ಸ್ಟಿಮ್ಯುಲೇಟ್ ಮಾಡ್ಬಿಡುತ್ತೆ. ಸೊ ಅಷ್ಟು ಭಕ್ತಿ, ಸ್ವಾದ ಎಲ್ಲವನ್ನೂ ತುಂಬಿರೋ ಅಂತದ್ದು ನಮ್ಮ tirupati laddu. ಸೊ ಅದ್ರಲ್ಲಿ ಅದನ್ನ ಟೇಸ್ಟ್ ನ ಎನ್ಹಾನ್ಸ್ ಮಾಡೋದಕ್ಕೆ ಬೀಫ್ ಫ್ಯಾಟ್ ಯೂಸ್ ಮಾಡಿದ್ದಾರೆ ಅಂತಾನು ಬರ್ತಾ ಇದೆ. ಸೊ ಯೂಶಲಿ ಬೀಫ್ ಫ್ಯಾಟ್ ನ ಲಾಡ್ ಅಂತ ಕರೀತಾರೆ. ಆ ಲಾಡ್ ಫ್ಯಾಟ್ ನ ಯೂಸ್ ಮಾಡಿದಾಗ ಫ್ಲೇವರಿಂಗ್ ಎನ್ಹಾನ್ಸ್ ಆಗುತ್ತೆ. ಮೋಸ್ಟ್ಲಿ ತಿರುಪತಿ ಲಡ್ಡುನಲ್ಲಿ ರಿಪೋರ್ಟ್ ಪ್ರಕಾರ ಲಾಡ್ ಇದೆ ಅಂತ, ಬೀಫ್ ಫ್ಯಾಟ್ ಇದೆ ಅಂತ ಬಂದಿದೆ. ಸೊ ಹಾಗಾಗಿ ಟೇಸ್ಟ್ ನ ಎನ್ಹಾನ್ಸ್ ಮಾಡೋದಕ್ಕೆ ಮತ್ತೆ ಬೇರೆ ರಾ ಮೆಟೀರಿಯಲ್ಸ್ ಏನ್ ಪ್ರೊಕ್ಯೂರ್ ಮಾಡ್ತಾರೆ, ಅದು ಈಗ ಪ್ರೊಡಕ್ಟಿವಿಟಿ ಜಾಸ್ತಿ ಆಗಿದೆ ಸರ್. ನಮ್ಮ ದೇಶಕ್ಕೆ ಬೇಕಾಗಿರೋಷ್ಟು ಆಹಾರ ಸಪ್ಲೈನ ಮಾಡೋದಕ್ಕೆ ಯಾರಿಗೇ ಆಗ್ಲಿ ಕಷ್ಟ ಆಗ್ತಾ ಇದೆ. Because population ಜಾಸ್ತಿ ಆಗ್ತಾ ಇದೆ. ಪಾಪ್ಯುಲೇಷನ್ ತಕ್ಕನಾಗಿ ಪಾಪ್ಯುಲೇಷನ್ಗೆ ಮೀಟಪ್ ಮಾಡೋದಕ್ಕೆ ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡ್ಬೇಕಾಗತ್ತೆ. ಸೊ ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡ್ಬೇಕಂದಾಗ ಅದರಲ್ಲಿ ಕ್ವಾಲಿಟಿ ಅಂಶಗಳು ಅಂದ್ರೆ ನ್ಯೂಟ್ರಿಯೆಂಟ್ ಕ್ವಾಲಿಟಿ ಏನಿದೆ ಸ್ಟ್ಯಾಂಡರ್ಡ್ ಅದು ಕಮ್ಮಿ ಆಗ್ತಾನೆ ಹೋಗ್ತಾ ಇದೆ ಸರ್.
ಓಕೆ ಮೇಡಮ್.
ಸಾಮಾನ್ಯವಾಗಿ ನಾವು ಅಡಲ್ಟ್ರೇಷನ್ ಎಲ್ಲಾ ಕಡೆ ಕಂಡು ಬರ್ತಾ ಇದೆ. ಅದನ್ನ ಪ್ರಶ್ನೆ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಆಗ್ತಾ ಇಲ್ವೋ ಇಲ್ಲ ಏನ್ ಕಾರಣನೋ ನಮ್ಗೆ ಅಷ್ಟು ಸ್ಪಷ್ಟನೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಬಟ್ ಆದ್ರೆ ಈಗ ತಿರುಪತಿನಲ್ಲಿ ಬಳಸುವಂತ ರಾ ಮೆಟೀರಿಯಲ್ಸ್ ಅಂದ್ರೆ ಫುಡ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಈ ತರ ಅಡಲ್ಟ್ರೇಷನ್ ಆಗಿದೆ ಲಡ್ಡು ಪ್ರಿಪರೇಷನ್ ಅಲ್ಲಿ ಅಂದ್ರೆ ನಿಜವಾಗ್ಲೂ ಆಘಾತಕಾರಿನೇ. ಅಂಡ್ ಕಾಮನ್ ಪೀಪಲ್ಗೆ ಇದ್ರದ್ದು ಡಿಫ್ರೆನ್ಸ್ ಕಂಡುಹಿಡಿಯೋದು ಸ್ವಲ್ಪ ಕಷ್ಟನೇ ಸರ್.
ಓಕೆ.
ಯಾಕೆಂದ್ರೆ ನಮ್ಮಲ್ಲಿ ಎಮೋಷನ್ಸ್ ಜಾಸ್ತಿ ಇರುತ್ತೆ. ಸೊ ನಾವು ಭಯ, ಭಕ್ತಿ, ಒಂದು ಸಂಸ್ಕೃತಿ ಅಂತಾನೆ ತಿಳ್ಕೊಂಡು ತಿರುಪತಿ ಲಡ್ಡುನ ಬಳಕೆ ಮಾಡ್ತೀವಿ. ನೀವ್ ಹೇಳ್ದಂಗೆ ಫಸ್ಟ್ ಬಾಯಿಗೆ ಹಾಕೋದಕ್ ಮುಂಚೆ ಕಣ್ಣು ಒತ್ಕೊಂಡು ಬಾಯಿಗೆ ಹಾಕೊಂತೀವಿ, ಚಪ್ಲಿ ಕೂಡ ಬಿಟ್ಟು ಪ್ರಸಾದನ ಕೈಗೆ ಇಸ್ಕೊಂತಾರೆ.
ಕರೆಕ್ಟ್.
ಸೊ ಹಾಗಾಗಿ ಇದ್ರಲ್ಲಿ ಭಾವನೆ ಮತ್ತು ಸಂಬಂಧ ಪ್ರಾಮುಖ್ಯತೆ ಹೊಂದುತ್ತೆ.
ಓಕೆ ಮೇಡಮ್, ಇನ್ನೊಂದು ಪ್ರಶ್ನೆ ಇತ್ತು ನಂದು. ಇಲ್ಲಿ ಇಂಡಿಯಾದಲ್ಲಾಗಲಿ ನಮ್ಮ ಕರ್ನಾಟಕದಲ್ಲಾಗಲಿ ತುಪ್ಪಕ್ಕೆ ಕೊರತೆ ಇಲ್ಲ ಮೇಡಮ್.
ಹೇಳಿ ಸರ್.
99 ಲಕ್ಷ ಲೀಟರ್ ಹಾಲು ಒಂದು ದಿನಕ್ಕೆ ಉತ್ಪಾದನೆ ಆಗುತ್ತೆ ಮೇಡಮ್.
ಹೌದು.
KMF ಅಷ್ಟು ಸಂಗ್ರಹ ಮಾಡ್ಕೊಳ್ಳುತ್ತೆ. ಅವ್ರಿಗೆ 9 ಲಕ್ಷಕ್ಕೂ ಹೆಚ್ಚು ಲೀಟರ್ ಹಾಲಿತ್ತಲ್ಲ, ಅದನ್ನು ಚರಂಡಿ ಚೆಲ್ಲುವಂಥ ಪರಿಸ್ಥಿತಿ.
ಹೌದು ಸರ್.
ಅವಾಗ ಏನು ಮಾಡಿದ್ರು ಅವರು, 500 ml ಜಾಗದಲ್ಲಿ 550 ml ಕೊಡ್ತೀವಪ್ಪ, ನಮ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಕೊಡಿ, ಹಾಲು ಜಾಸ್ತಿ ಕೊಡ್ತೀವಿ ಅಂತ ಮಾಡಿದ್ರು.
ಹ್ಮ್.
ಹಾಲಿನ ಉತ್ಪಾದನೆಗೆ ತಕರಾರಿಲ್ಲ, ಹೈನುಗಾರಿಕೆ ತಕರಾರಿಲ್ಲ, ಮನುಷ್ಯನ ದುರಾಸೆ.
ಹೌದು. ಹೌದು ಸರ್. ಹ್ಮ್ ಹ್ಮ್.
ಇಡೀ ತಿರುಪತಿ ಲಡ್ಡುವಿನಲ್ಲಿ 19% ಮಾತ್ರ ತುಪ್ಪ ಇದೆ ಅಂದರೆ ಇನ್ನು 81% of Tirupati laddu's ghee has been adulterated ಅಂತ.
ಖಂಡಿತ. ಹ್ಮ್. ಹಾ. ಹ್ಮ್.
ಇದು ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಮೇಡಮ್?
ಹೌದು ಸರ್. ಹ್ಮ್ ಹ್ಮ್.
ತುಪ್ಪದ ಸ್ಮೆಲ್ ಸಿಕ್ಕಿಬಿಡುತ್ತೆ ನಿಮಗೆ, ಸ್ಮೆಲ್ ನೋಡ್ಕೋಬೇಕಾಗಾದ್ರೆ ಸ್ಮೆಲ್ ನೋಡ್ಕೊಂಡು ನೀವು ಫೀಲ್ ಮಾಡೋದು ಅದನ್ನು.
ಹೌದು.
ರಿಯಲ್ ತುಪ್ಪ ಅಲ್ಲಿ ಇರಲ್ಲ, ವಾಸನೆಗೆ ಎಷ್ಟು ಬೇಕು ಜನಕ್ಕೆ ಆ ಫೀಲ್ ಕೊಡಕ್ಕೆ ಬಳಸಿದ್ದಾರಾ ಅಂತ.
ಹೌದು ಸರ್. ಹೌದು. ಹೌದು. ಖಂಡಿತ ಅದು ಟೆಕ್ಸ್ಚರ್ ಕಾಪಾಡ್ಕೊಳ್ಲಿಕ್ಕೆ ಅಂದ್ರೆ ಲಡ್ಡುನ ಉಂಡೆ ಕಟ್ತಾರಲ್ಲ, ಅವಾಗ ಮೋಸ್ಟ್ಲಿ ಅವರು ಕೈಗೆ ಅದನ್ನ ಒರಿಜಿನಲ್ ತುಪ್ಪ ಇಲ್ಲ ಗುಡ್ ಕ್ವಾಲಿಟಿ ತುಪ್ಪನ ಕೈ ಮೇಲೆ ಹಾಕೊಂಡು ಅವಾಗ ಅದು ಉಂಡೆ ಕಟ್ಲಿಕ್ ಮಾತ್ರ ತುಪ್ಪ ಬಳಸಿದ್ರು ಬಳಸಿರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಪ್ರಿಪ್ರೇಷನ್ ಇದ್ರಲ್ಲಿ ಕಂಪ್ಲೀಟ್ ಆಗಿ ಅವರು ಅನಿಮಲ್ ಫ್ಯಾಟ್ ನ ಯೂಸ್ ಮಾಡಿರಬಹುದು.
ಹ್ಞೂ ಹ್ಞೂ Fine, thank you, thank you Keerthi madam. ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ, thank you.